ಪ್ರಿಯ ವೀಕ್ಷರಿಗೆ ನನ್ನ ನಮಸ್ಕಾರಗಳು. ಈ ಮಾಹಿತಿ ನಮ್ಮ ಪ್ರೀತಂ ನ್ಯೂಸ್ನಲ್ಲಿ ಮಾತ್ರ. ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು MLC ಅವರ ಹೆಸರನ್ನು ಹೇಳುತ್ತಿದ್ದಾರೆ. ಗಣಕೀಕೃತ ಉತ್ತಾರದಲ್ಲಿ MLC ಅವರು ಹೇಳಿರುವುದರಿಂದ ಮಾತ್ರ ನಾನು ಈ ಕೆಲಸವನ್ನು ಮಾಡಿರುತ್ತೇನೆ ಎಂದು ಅವರು ಹೇಳುತ್ತಾರೆ. ಹಾಗಿದ್ದಲ್ಲಿ MLC ಯಾರು, ಎಷ್ಟು ಹಣವನ್ನು ಪಡೆದಿರುತ್ತಾರೆ, ಆ ಪಂಚಾಯಿತಿ ಯಾವುದು, ಆ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಯಾರು, ಅತಿ ಶೀಘ್ರದಲ್ಲೇ ಅವರ ಹೆಸರುಗಳು ನಮ್ಮ ಪ್ರೀತಂ ನ್ಯೂಸ್ನಲ್ಲಿ ಮಾತ್ರ. ಎಲ್ಲರಿಗೂ ನಮಸ್ಕಾರ. ಹೊಸಬರು ಸಬ್ಸ್ಕ್ರೈಬ್ ಆಗಿ ಶೇರ್ ಮಾಡಿ. ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ ಶುಭವಾಗಲಿ, ಎಲ್ಲರಿಗೂ ಒಳಿತಾಗಲಿ. ನೀವು ಬೆಳಿತಾನೆ ಇರಿ, ನಮ್ಮನ್ನು ಬೆಳೆಸಿರಿ.